Ganapati ಹಬ್ಬದ ಜೋಶ್ನಲ್ಲಿ ಯುವಕರು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಚಿನ್ನದ ಸರದ ಸಮೇತ ವಿನಾಯಕನ ವಿಸರ್ಜನೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ದಾಸರಹಳ್ಳಿಯ BRI ಕಾಲೋನಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. 65 ಗ್ರಾಂ ಚಿನ್ನದ ಸರದ ಸಮೇತ ಗಣೇಶ ಮೂರ್ತಿಯ ವಿಸರ್ಜನೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಇನ್ನು ನಿನ್ನೆ ರಾತ್ರಿ ಚಿನ್ನದ ಸರದ ನೆನಪಾಗಿ ಯುವಕರು ಪರದಾಟವನ್ನು ನಡೆಸಿಬಿಟ್ಟಿದ್ದಾರೆ. ಇನ್ನು ಗಣಪತಿ ವಿಸರ್ಜನೆ ಮಾಡಿದಂತಹ ಸ್ಥಳಕ್ಕೆ ಹೋಗಿ ಟ್ರಕ್ ಚಾಲಕ ಆಗಿರ್ಬೋದು, ಹಾಗೆಯೇ BBMP ಸಿಬ್ಬಂದಿಯನ್ನು ಕೂಡ ವಿಚಾರ ಮಾಡಿದ್ದಾರೆ. ಇನ್ನು ಈ ವಿಷಯವನ್ನು ಕೂಡ ತಿಳಿಸಿದ್ದಾರೆ. ನಮ್ಮ ಚಿನ್ನದ ಸರ ಕಳೆದು ಹೋಗಿದೆ, ಗಣಪತಿ ಜೊತೆಗೆ ಅದನ್ನು ಕೂಡ ವಿಸರ್ಜನೆ ಮಾಡಿರಬಹುದಾದಂತಹ ಸಾಧ್ಯತೆ ಕೂಡ ಇದೆ, ದಯವಿಟ್ಟು ಪರಿಶೀಲನೆ ಮಾಡಿ ಅಂತ ಯುವಕರು ಕೇಳಿಕೊಂಡಿದ್ದಾರೆ. ಹೀಗಾಗಿ ಅಲ್ಲಿರುವಂತಹ ನೀರನ್ನು ಖಾಲಿ ಮಾಡಿ ಗಣೇಶ ಮೂರ್ತಿ ಕರಗಿದ್ದಂತಹ ಮಣ್ಣಲ್ಲಿ ಚಿನ್ನದ ಸರವನ್ನು ಹುಡುಕಾಟ ಮಾಡಲಾಗಿದೆ. ಆ ವೇಳೆ ಚಿನ್ನದ ಸರ ಕೂಡ ಪತ್ತೆಯಾಗಿರುವಂಥದ್ದು. ಬರೋಬ್ಬರಿ 65 ಗ್ರಾಮ ಚಿನ್ನದ ಸರ ಇದು. ಸದ್ಯಕ್ಕೆ ಈ ಮಣ್ಣಲ್ಲಿ ಬೆರೆತಿದ್ದಂತಹ ಚಿನ್ನದ ಸರವನ್ನು ಆ ಯುವಕರೇ ಹುಡುಕಾಡಿರುವಂಥದ್ದು. ಹೀಗಾಗಿ ನಿಟ್ಟುಸಿರನ್ನು ಕೂಡ ಬಿಟ್ಟಿದ್ದಾರೆ. ನೋಡಿ ಎಂತೆಂಥ ಅನಾಹುತಗಳಾಗತ್ತೆ ಅಂತ ನೋಡಿ. ಗಣಪತಿ ಜೊತೆ ಗಣಪತಿ ಕತ್ತಲ್ಲಿದ್ದಂತಹ ಚಿನ್ನದ ಸರವನ್ನು ಕೂಡ ನೀರಲ್ಲಿ ಮುಳುಗಿಸ್ಬಿಟ್ಟಿದ್ರು ಯುವಕರು. ಹೀಗಾಗಿ ತಕ್ಷಣ ಎಚ್ಚೆತ್ಕೊಳ್ತಾರೆ. ಅದಾದಮೇಲೆ ಜೋಶ್ನಲ್ಲಿದ್ದಂತಹ ಯುವಕರಿಗೆ ಮರುದಿನ ನೆನಪಾಗುತ್ತೆ ಚಿನ್ನದ ಸರ. ಸದ್ಯ ಆ ಚಿನ್ನದ ಸರ ಕೂಡ ಪತ್ತೆಯಾಗಿದೆ. BBMP ಸಿಬ್ಬಂದಿ ಕೂಡ ಸಪೋರ್ಟ್ ಮಾಡಿದ್ದಾರೆ. ನೀರನ್ನು ಕೂಡ ಸಂಪೂರ್ಣವಾಗಿ ಖಾಲಿ ಮಾಡಿಕೊಟ್ಟಿದ್ದಾರೆ. ಆ ವೇಳೆಯಲ್ಲಿ ಈ ಗಣಪತಿ ವಿಗ್ರಹ ಏನು ಸಂಪೂರ್ಣವಾಗಿ ಕರಗಿತ್ತಲ್ಲ, ಆ ಮಣ್ಣಲ್ಲೇ ಈ ಚಿನ್ನದ ಸರ ಕೂಡ ಪತ್ತೆಯಾಗಿರುವಂಥದ್ದು. ಸದ್ಯಕ್ಕೆ ಯುವಕರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ.
ಅವರು ಬರ್ಬೇಕಾ? ಅದೇ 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 ಅವರು ಬರ್ಬೇಕಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.